ವಿನೋಬನಗರ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಬರುವ ಎಪಿಎಂಸಿ ಯಾರ್ಡ್ನ ಪ್ರಿಯಾಂಕಾ ಲೇಔಟ್ನಲ್ಲಿ ಯುವಕನ ಮೇಲೆ ಆಯುಧಗಳಿಂದ ಎಯ್ಯಲಾಗಿದ್ದು, ಯುವಕ ಚಿಕಿತ್ಸೆ ಫಲಕಾರಿಯಾಗದೆ ಸಾವಾಗಿರುವ ಘಟನೆ ನಡೆದಿದೆ. ತಾಲೂಕಿನ ಬನ್ನಗೂಡು ಗ್ರಾಮದ ಜನಾರ್ದನ್ ಎಂಬ ಯುವಕನ ಮೇಲೆ ಹನುಮಂತ ಎಂಬ ವ್ಯಕ್ತಿ ಮಾರಕಾಸ್ತ್ರಗಳಿಂದ ದಾಳಿ ನಡೆಸಿದ್ದಾನೆ. ತೀವ್ರ ಇರಿತಕ್ಕೊಳಗಾದ ಯುವಕನನ್ನ ಶಿವಮೊಗ್ಗದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ನಿನ್ನೆ ರಾತ್ರಿ ಈ ಘಟನೆ ನಡೆದಿದ್ದು, ಚಿಕಿತ್ಸೆ ಫಲಕಾರಿಯಾಗದೆ ಜನಾರ್ದನ್ ಸಾವನ್ನಪ್ಪಿದ್ದಾನೆ. ಇನ್ನು ಈ ಕುರಿತಂತೆ ಜಿಲ್ಲಾ ವರಿಷ್ಠಾಧಿಕಾರಿ ಜೆಕೆ ಮಿಥುನ್ ಕುಮಾರ್ ಅವರು ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ್ದಾರೆ. 6 ವರ್ಷದ ಹಿಂದೆ ಊರೊಂದರ ಜಾತ್ರೆಗೆ ಹನುಮಂತ ಜೊತೆಗೆ ಬೈಕ್ನಲ್ಲಿ ಹೋಗುವಾಗ ಅಪಘಾತವಾಗಿದ್ದು, ಅಪಘಾತದಲ್ಲಿ ಹನುಮಂತವಿಗೆ ತೀವ್ರ ಗಾಯವಾಗಿತ್ತು. ಗಾಯಗೊಂಡ ಹನುಮಂತುವಿಗೆ ಸೂಕ್ತ ಚಿಕಿತ್ಸೆಯಾಗಿಲ್ಲ ಅಥವಾ ಪರಿಹಾರ ನೀಡಿಲ್ಲ ಎಂಬ ಕಾರಣಕ್ಕಾಗಿ ಹನುಮಂತು ಜನಾರ್ದನ್ ಮೇಲೆ ದ್ವೇಷ ಸಾಧಿಸಿದ್ದಾರೆ ಎನ್ನಲಾಗ್ತಿದೆ. ನಿನ್ನೆ ಇದೇ ವಿಚಾರಕ್ಕೆ ಆಯುಧಗಳಿಂದ ಇರಿದಿರುವ ಶಂಕೆ ವ್ಯಕ್ತವಾಗಿದೆ. ಜಗನ್ನಾಥ್ ಮತ್ತು ಹನುಮಂತ ಇಬ್ಬರು ಸಂಬಂಧಿಗಳಾಗಿದ್ದಾರೆ. ಸಂಬಂಧದಲ್ಲಿ ಇಬ್ಬರು ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು ಎನ್ನಲಾಗ್ತದೆ. ಹನುಮಂತ ಅವರು ನಿನ್ನೆ ರಾತ್ರಿ ವಿನೋಬನಗರ ಪೊಲೀಸರು ವಶಕ್ಕೆ ಪಡೆದಿದ್ದು, ಮೃತದೇಹವನ್ನು ಶಿವಮೊಗ್ಗದ ಮೆಗನ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ.
ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಿನ್ನೆ ರಾತ್ರಿ ಸುಮಾರು 10 ಗಂಟೆ ಅಷ್ಟೊತ್ತಿಗೆ ಒಂದು ಮರ್ಡರ್ ಪ್ರಕರಣ ದಾಖಲಾಗಿದೆ. ಜನಾರ್ದನ್ ಅನ್ನೋ ಒಬ್ಬ ವ್ಯಕ್ತಿ, ಸುಮಾರು 27 ವಯಸ್ಸು ಈತನಿಗೆ. ಈತ ಮೃತ ವ್ಯಕ್ತಿಯಾಗಿರ್ತಾನೆ. ಈತನ ಸ್ವಂತ ದೊಡ್ಡಪ್ಪನ ಮಗ ಹನುಮಂತ ಅಂತ, ಅವನು ಮುಖ್ಯ ಆರೋಪಿ ಆಗಿರ್ತಾನೆ. ಸೊ ಈತ ಯಾರು ಮೃತ ವ್ಯಕ್ತಿ ಇರ್ತಾನೆ ಜನಾರ್ದನ್ನು, ಇಲ್ಲೇ ನಿಮ್ಮ ಪಕ್ಕದಲ್ಲಿ ಕಾಣ್ತಿರ್ತಕ್ಕಂಥ ಒಂದು ನಿಸರ್ಗ ಹೋಟ್ಲಲ್ಲಿ ಕೆಲಸ ಮಾಡ್ತಿರ್ತಾನೆ ಕುಕ್ಕಾಗಿ. ಸೊ ಒಂದು ರಾತ್ರಿ 9:30 9:45 ಅಷ್ಟೊತ್ತಿಗೆ ಬಂದು ಫೋನ್ ಮಾಡಿ ಕರೆಸ್ಕೋತಾನೆ, ಬಾ ನಿನ್ನ ಹತ್ರ ನಾನು ಮಾತಾಡಬೇಕು ಅಂತಂದು. ಸೊ ಅವನು ಕೆಳಗಡೆಗೆ ಬಂದಾಗ ಇವನು ಮುಂಚಿತವಾಗಿ ಪ್ರಿಪೇರ್ ಆಗಿ ಬಂದಿರ್ತಾನೆ. ಅವನ ಜೊತೆ ಬೇರೆ ಯಾರು ಇದ್ರೆ ಏನು ಎತ್ತ ಅಂತಂದು ಪರಿಶೀಲನೆ ಮಾಡ್ತಾಯಿದ್ದೀವಿ. ಸೊ ಕೆಳಗಡೆ ಬಂದಿದ್ದ ತಕ್ಷಣವೇ ಅವನು ಚಾಕುವಿನಿಂದ ಈತನಿಗೆ ತಿವಿದು ಗಾಯ ಕೂಡ ಆಗಿರುತ್ತೆ ಅವನಿಗೆ. ಇಮಿಡಿಯೇಟ್ಲಿ ಇಲ್ಲಿ ಸ್ಥಳೀಯರು ಯಾರಿರ್ತಾರೆ ಅವರು ಆಸ್ಪತ್ರೆಗೆ ಸೇರಿಸ್ತಾರೆ. ನಮ್ಮ ಇಲಾಖೆ ಅಧಿಕಾರಿಗಳು ಕೂಡ ಬಂದು ಆರೋಪಿನೂ ಕೂಡ ಸೆಕ್ಯೂರ್ ಮಾಡ್ಕೊಳ್ತಾರೆ. ಆಮೇಲೆ ಆಸ್ಪತ್ರೆಗೆ ಅಡ್ಮಿಟ್ ಆಗಿರ್ತಾನೆ. ಇವತ್ತು ಬೆಳಗಿನ ಜಾವ ಆತ ಮೃತಪಟ್ಟಿರ್ತಾನೆ. ಮರ್ಡರ್ ಪ್ರಕರಣವಾಗಿ ನಾವು ಇದನ್ನು ಕನ್ವರ್ಟ್ ಮಾಡ್ಕೊಂಡಿದ್ದೀವಿ. ಒಬ್ಬ ಆರೋಪಿನ ಈಗ ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ. ಸೊ ವೈಯಕ್ತಿಕ ಕಾರಣ ಅಂತ ಅವ್ನು ಹೇಳ್ತಾ ಇದ್ದಾನೆ ಮೇಲ್ನೋಟಕ್ಕೆ. ಸೊ ಏನು ಕಾರಣ ಏನು ಎತ್ತ ಅಂತಂದು ಇನ್ನು ಪರಿಶೀಲನೆ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಇವನು ಒಬ್ಬನೇ ಇದ್ನ, ಬೇರೆ ಯಾರು ಇದ್ರಾ ಏನು ಎತ್ತ ಅಂತಂದು ಅದನ್ನು ಕೂಡ ತನಿಖೆ ಮಾಡ್ತಾ ಇದ್ದೀವಿ. ನಮ್ಮ ಇನ್ಸ್ಪೆಕ್ಟ್ರು ಹೆಡೆಡ್ ಒಂದು ಟೀಮನ್ನೇ ಕೂಡ ಟೀಮೇ ಇದನ್ನು ತನಿಖೆ ಮಾಡ್ತಾ ಇದೆ. ಒಬ್ಬ ಆರೋಪಿತನ ಈಗಾಗಲೇ ನಾವು ಸೆಕ್ಯೂರ್ ಮಾಡಿದ್ದೀವಿ.
ಆರೋಪಿ ಮೇಲೆ ಬೇರೆ ಏನಾದರೂ ಕೇಸ್ಗಳು ಅಥವಾ ಕ್ರಿಮಿನಲ್ ಹಿಸ್ಟ್ರಿ ಏನಾದರೂ?
ಅದೇ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ತಾ ಇದ್ದೀವಿ. ಬಟ್ ಇವನು ಸ್ವಂತ ದೊಡ್ಡಪ್ಪನ ಮಗನೇ ಇದ್ದಾನೆ. ವೈಯಕ್ತಿಕ ಕಾರಣ ಅಂತಂದು ಹೇಳ್ತಾ ಇದ್ದಾರೆ. ಸೊ ಕಳೆದ ಒಂದು 4-5 ತಿಂಗಳಿಂದನೂ ಇವರಿಬ್ಬರಿಗೂ ಸ್ವಲ್ಪ ವೈಮನಸ್ಸಿತ್ತಂತೆ, ಸ್ವಂತ ದೊಡ್ಡಪ್ಪನ ಮಗನೇ ಆಗಿರೋದ್ರಿಂದ. ಆಮೇಲೆ ಇಬ್ಬರು ಸಿಮಿಲರ್ ಏಜ್ ಇರೋದ್ರಿಂದ ಅಣ್ಣ ತಮ್ಮಂದಿರ ರೀತಿ ಬೆಳೆದಿದ್ದಾರೆ ಅವರಿಬ್ಬರು. ಸೊ ಅದು ಅಷ್ಟೇ ಕಾರಣನ ಬೇರೆ ಏನಾದ್ರು ಕಾರಣ ಇದೆಯಾ ಅಂತಲೂ ಕೂಡ ನಾವು ತನಿಖೆ ಮಾಡ್ತಾ ಇದ್ದೀವಿ.
ಮೂಲ ಯಾವುದು?
ಹಾಂ,
ಮೂಲ ಅಂದರೆ ಎಲ್ಲಿ ವಾಸವಾಗಿದ್ರು?
ಅಂದರೆ ಶಿವಮೊಗ್ಗದಲ್ಲೇ ವಾಸವಾಗಿರ್ತಾರೆ ಇಬ್ಬರು ಕೂಡ.
ಶಿವಮೊಗ್ಗನೇನಂದ್ರೆ?
ಇಲ್ಲೇ ಕೆಲಸ ಮಾಡಿಕೊಂಡು ಇಲ್ಲೇ ವಾಸವಾಗಿರ್ತಾರೆ.
ನಾವು ವೈಯಕ್ತಿಕ ಕಾರಣ ಅಂದರೆ ಏನು, ಯಾವ ಥರ ಏನೋ ಹಣಕಾಸು ಅಥವಾ ಜಮೀನು ಅಥವಾ?
ಹೇಳ್ತೀನಿ ಈಗಲೇ ನಾವು let us not speculate ಅಥವಾ jump into the conclusion. So ಏನು ಎತ್ತ ಅಂತ ಸಂಪೂರ್ಣವಾಗಿ ನಾನು.